ಎಲ್ರಿಗೂ ನಮಸ್ಕಾರ. ಹಲವಾರು ಇಂದಿನ ಕಾರ್ಯಕ್ರಮದಲ್ಲಿ ಕಾಲಜ್ಞಾನ ಮಾಹಿತಿಗಳ ಬಗ್ಗೆ ಕೊಡ್ತಾ ಹೋಗ್ತಾ ಇದ್ವಿ. ಇವತ್ತಿನ ಸಂಚಿಕೆಗಳಲ್ಲೂ ಕೂಡ ಕಾಲಜ್ಞಾನ ಮಾಹಿತಿಗಳ ಬಗ್ಗೆ ನಾವು ಕೊಡೋದಕ್ಕೆ ಮುಂದಾಗ್ತಿದೀವಿ. ಇವತ್ತು ಇನ್ನು ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದಲ್ಲಿ ಏನೆಲ್ಲ ಉಲ್ಲೇಖನ ಮಾಡಿದ್ದಾರೆ, ಯಾವ ಯಾವ ಘಟನೆಗಳು ನಡೆಯುತ್ತೆ ಅಂತ ಹೇಳಿದರೆ ನೋಡಿ, ತಿರುಪತಿಯಲ್ಲಿ ನಾವು ತಿರುಪತಿ ಅಂತ ಏನ್ ಅನ್ಕೊಂಡಿದ್ದೀರೋ ಅದರಲ್ಲಿ ತಿರುಪತಿಯಲ್ಲಿ ಆ ಗರುಡಗಂಬ ಅಂತಕ್ಕಂಥದ್ದು, ಆ ಗರುಡಗಂಬ ಅಂತಕ್ಕಂಥದ್ದು ಏನಿದೆಯೋ ಅದು ಒಡೆದು ಒಡೆದು ನಾಲ್ಕು ದಿಕ್ಕುಗಳಿಗೆ ಬೀಳುತ್ತದೆ. ಅದು ಯಾವ ರೀತಿ ಹೊಡೆಯುತ್ತೆ, ಏನ್ ಹೊಡಿಯುತ್ತೆ ಅಂತ ನಾವು ಕಾದ್ ನೋಡ್ಬೇಕಾಗ್ತದೆ. ಇದು ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು, ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು. ಅದು ಯಾವ ರೀತಿ ಹೊಡೆಯುತ್ತೆ, ಯಾವ ರೀತಿ ಚಿಟ್ಲುತ್ತೆ, ಅದು ನೋಡಿ ಯಾವ ರೀತಿ ಒಂದು ವರ್ಣನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನಾಲ್ಕು ದಿಕ್ಕುಗಳಿಗೆ ಬೀಳುತ್ತಂಥದ್ದು. ತಿರುಪತಿಯಲ್ಲಿ ಇರ್ತಕ್ಕಂಥ ಗರುಡಗಂಬ, ಕಲ್ಲಿನ ಗರುಡಗಂಬ ಚಿಟ್ಲ್ಬಿಟ್ಟು ನಾಲ್ಕು ದಿಕ್ಕುಗಳಿಗೆ ಚಿಟ್ಲಿ ಬೀಳುತ್ತದೆ ಅಂತ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು. ಇನ್ನು ಏನೆಲ್ಲ ಹೇಳಿದರೆ ಕಾಲಜ್ಞಾನ ವಿಚಾರದಲ್ಲಿ ಅಂತ ಹೇಳ್ತಿದ್ರೆ, ಇವತ್ತು ಈ ನಾವು ವೀರವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ಆಗ್ತಕ್ಕಂಥ ಘಟನೆಗಳೇನಾಗಿದೆ, ಬರ್ತಕ್ಕಂಥ ಸೂಚನೆ ಯಾವುದು, ವೀರವಸಂತರಾಯರು ಬರ್ತಕ್ಕಂಥ ಸೂಚನೆ ಯಾವುದು, ಯಾಕೆ ನಾವು ತಿಳ್ಕೊಬೇಕು, ನೀನ್ ಕಾಲ ಹತ್ರ ಆಗಿದೆಯೋ ಅಥವಾ ಒಂದು ನಾವು ಒಂದು ಉದಾಹರಣೆ ಕೊಡ್ತಾ ಮಾತಾಡಕ್ಕೆ ಇಷ್ಟಪಡ್ತೀರಿ. ಒಂದು ತಾಯಿ ಒಂದು ಗರ್ಭ ಹೊಂದ್ಬೇಕಾದ್ರೆ ಒಂದು 9 ತಿಂಗಳಿಗೆ ಜನ ಆಗುತ್ತೆ. ಇಷ್ಟೊಂದು ಸೂಚನೆ ಒಂದು ಗರ್ಭಿಣಿ ಸ್ತ್ರೀ ಆಗಿದ್ದಾಗ ಗರ್ಭದ ನೋವು ಅಂತ ಹೇಳ್ತಾರೆ, ಅದ ಹೆರಿಗೆ ನೋವು ಬಂದಿದೆ ಅಂತ ಹೇಳಿದಾಗ ಅದೊಂದು ಸೂಚನೆ ಅಂತ ಹೇಳ್ತಾರೆ. ಅಥವಾ ಒಂದು ಮಳೆ ಬರೋದಕ್ಕಿಂತ ಮುಂಚೆ ಒಂದು ಮೋಡ ಕವಿದ ವಾತಾವರಣಗಳು, ಮೋಡ ಕವಿತ ಅದೊಂದು ಸೂಚನೆ. ಇದು ಒಂದು ಈ ಒಂದು ಮರ ಕೂಡ ಕಾಯಿ ಬಿಡ್ತಕ್ಕಂಥದ್ದು ಸಮಯ ಬಂದಾಗ ಹೂವ ಕೊಡ್ತಕ್ಕಂಥ ಸೂಚನೆ, ಕಾಯಿ ಬಿಡೋದಕ್ಕೆ ರೆಡಿ ಇದೆ ಅಂತ. ಇದು ಕೂಡ ಹಾಗೇನೆ ವೀರವಸಂತರಾಯರು ಬರ್ತಕ್ಕಂಥ ಸೂಚನೆ ಯಾವ್ದಾಗಿರುತ್ತೆ ಅಂತ ಹೇಳಿದ್ರೆ ಕಂದಿಮಲ್ಲೇಪುರ. ಅದು ಕಂದಿಮಲ್ಲೇಪುರ ಅಂತ ಏನಿದೆಯೋ ಇದು ನಾವು ಹೇಳ್ತಾ ಇರ್ತಾರೆ ನಮ್ಮ ಶ್ರೀ ಕಾಲಜ್ಞಾನಿಗಳು ಆಗಿರ್ತಕ್ಕಂಥವ್ರು ಪ್ರತಿಯೊಬ್ರು ಈ ವಿಚಾರಗಳನ್ನ ಹೇಳ್ತಾ ಇರ್ತಾರೆ. ಭಜನೆನೂ ಕೂಡ ಬರ್ದಿದ್ದಾರೆ, ಶ್ರೀ ಕಂದಿ ಪಲ್ಲೆಪುರ ನೆಲಕುಂದ ಮಹಾಸ್ವಾಮಿ ಅಂತ. ಶ್ರೀ ಕಂದಿ ಮಲ್ಲೇಪುರ ಅಂತ ಹೇಳಿದ್ರೆ ಶ್ರೀ ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಜೀವ ಸಮಾಧಿ, ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಜೀವ ಸಮಾಧಿ ಇರ್ತಕ್ಕಂಥ ಊರದು. ಕಂದಿಮಲ್ಲೇಪುರದಲ್ಲಿ ನವರತ್ನ ಮಂಟಪ ಅಂತ ಹೇಳ್ತಾರೆ. ನವರತ್ನ ಮಂಟಪ ರೆಡಿ ಆಗುತ್ತಂತೆ. ವೀರವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ನವರತ್ನ ಮಂಟಪಗಳು ರೆಡಿ ಆಗುತ್ತೆ ಅಂತ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥದ್ದು. ಅದ್ ನೋಡಿ, ಆ ಮಂಟಪ ಯಾವಾಗ ರೆಡಿ ಆಗಿರುತ್ತೋ ಅದು ಸೂಚನೆ ಅಂತೆ.
ಅದು ಸೂಚನೆ. ಆ ಕಂದಿಮಲ್ಲೇಪುರ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳು, ಆ ಕಂದಿಮಲ್ಲೆ ಇರ್ತಕ್ಕಂಥ ಗ್ರಾಮಗಳು, 12 ಗ್ರಾಮಗಳು ಅಲ್ಲಿ ಏನಿದೆಯೋ 12 ಗ್ರಾಮಗಳು ಕೈಲಾಸದಂತೆ ಹೊಳೆಯೋಕೆ ಸ್ಟಾರ್ಟ್ ಆಗ್ತದಂತೆ. ಕೈಲಾಸದಂತೆ ಅಭಿವೃದ್ಧಿ ಆಗೋದಕ್ಕೆ ಸ್ಟಾರ್ಟ್ ಆಗದಂತೆ. ಇವತ್ತು ನಾವು ಕಂದಿಮಲ್ಲೇಪುರಕ್ಕೆ ಹೋದಾಗ ಯಾವುದೋ ಒಂದು ಏನಪ್ಪಾ ಇಂಥ ಯಾವುದೋ ಒಂದು ಊರಿಗೆ ಬಂದ್ಬಿಟ್ಟಿದ್ವಿ, ಯಾವುದೋ ಒಂದು ಸುಡ್ಗಾಡ್ ಹಳ್ಳಿಗೆ ಬಂದಿದೀವಿ ಅಂತ ಅನ್ಸುತ್ತಲ್ಲ ಹೋಗಿ ನೋಡಿದಾಗ, ಅಲ್ಲಿನ ಒಂದು ವಾತಾವರಣಗಳು ನೋಡಿದಾಗ, ಅಲ್ಲಿನ ಒಂದು ಅಭಿವೃದ್ಧಿಗಳನ್ನ ನೋಡಿದಾಗ ಏನಿದು ಕಾಲಜ್ಞಾನದಲ್ಲಿ ಹೇಳಿರೋದಕ್ಕೂ ಇದಕ್ಕೂ ಸಂಬಂಧವೇ ಇಲ್ಲ ಅಂತರ ಅನ್ಸುತ್ತೆ. ಆ ಅಭಿವೃದ್ಧಿಗಳನ್ನ ನೋಡಿದಾಗ ಇದು ಯಾವ ಕಾಲಕ್ಕೆ ಅಭಿವೃದ್ಧಿ ಆಗುತ್ತೋ ಅಂತನೂ ಕೂಡ ನಾವು ಒಂದು ಯೋಚನೆ ಮಾಡಬೇಕಾಗಿರಂತ ಅದು ಅಲ್ಲಿನ ಪರಿಸ್ಥಿತಿ ಹೀಗಾಗಿರ್ತದೆ. ಹಾಗಾಗಿ ವೀರವಸಂತರಾಯರು ಬರ್ತಕ್ಕಂಥ ಕಾಲಕ್ಕೆ ನವರತ್ನ ಮಂಟಪ ರೆಡಿಯಾಗಿರುತ್ತಂತೆ ಅಲ್ಲಿ ಕಂದಿಮಲ್ಲೇಪುರದಲ್ಲಿ. ಆ 12 ಗ್ರಾಮಗಳು ಏನಿದೆಯೋ ಅಲ್ಲಿ ಈ ಕೈಲಾಸದಂತೆ ರೆಡಿ ಆಗ್ತವಂತೆ. ಯಾಕೆ? ವೀರವಸಂತರಾಯರು ಆಗಮಿಸೋದಕ್ಕೋಸ್ಕರ. ಆ ರೀತಿ ಅದು ಸೂಚನೆಗಳಂತೆ. ಇವಾಗ ಈಗಾಗ್ಲೇ ಅಲ್ಲಿನ ಅಭಿವೃದ್ಧಿ ನೋಡ್ತಿದ್ರೆ ಆಗುತ್ತೆ ಅಷ್ಟು ವೇಗ. ಎಷ್ಟೋ ವರ್ಷಗಳ ಕಾಲದಿಂದ ಹಾಗೇ ಬಿದ್ದಿರ್ತಕ್ಕಂಥ ಒಂದು ಮಠ ಇವತ್ತು ಸಡನ್ ಆಗಿ ಅಭಿವೃದ್ಧಿ ಆಗಕ್ಕೆ ಪ್ರಾರಂಭ ಆಗಿದೆ. ಎಷ್ಟು ವೇಗವಾಗಿ ಆಗ್ತಿದೆ ಅಂದ್ರೆ ಊಹೆ ಕೂಡ ಮಾಡಕ್ಕಾಗ್ತಿಲ್ಲ. ಅಷ್ಟು ಒಂದೊಂದ್ ಸಲಿಗೆ ಒಂದೊಂದು ಬದಲಾವಣೆ ಆಗ್ತಿದೆ, ಒಂದೊಂದ್ ಸಲಿಗೆ ಒಂದೊಂದು ಅಭಿವೃದ್ಧಿ ಆಗ್ತಿದೆ. ಹಾಗಾಗಿ ಇದೆಲ್ಲ ಆ ಸಮಯ ಹತ್ರ ಬಂದಿದೆ ಅಂತ ಹೇಳ್ತಾ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ.